ಇಂದಿನ ಅಧ್ಯಾಯದಲ್ಲಿ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರ ತೋಕೂರು ಹಳೆಯಂಗಡಿ ಇಲ್ಲಿಯ ಕ್ಷೇತ್ರ ಪರಿಚಯವನ್ನ ಮಾಡ್ತಾ ಹೋಗೋಣ ಬನ್ನಿ. ತೋಕೂರು ಶ್ರೀ ಸುಬ್ರಹ್ಮಣ್ಯ ದೇವಾಲಯವು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಹಳೆಯಂಗಡಿ ಸಮೀಪದ ರಾಷ್ಟ್ರೀಯ ಹೆದ್ದಾರಿ 66ರಿಂದ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿರುವ ಪುರಾತನ ಪ್ರಸಿದ್ಧ ಐತಿಹಾಸಿಕ ಕ್ಷೇತ್ರವಾಗಿದೆ. ಭಕ್ತರ ಭಕ್ತಿ ಶ್ರದ್ಧೆಗನುಸಾರವಾಗಿ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾಗಿ ಬೇಡಿದ್ದನ್ನ ನೀಡುವ ಶ್ರೀ ಸುಬ್ರಹ್ಮಣ್ಯ ದೇವರು ಇಲ್ಲಿನ ಪ್ರಧಾನ ಆರಾಧನಾ ದೇವರು. ಶ್ರೀ ಸುಬ್ರಹ್ಮಣ್ಯ ದೇವರ ಪರಿವಾರ ದೇವರುಗಳಾಗಿ ಸರ್ವ ವಿಘ್ನಗಳನ್ನ ಪರಿಹಾರ ಮಾಡಿ ಇಷ್ಟಾರ್ಥ ಸಿದ್ಧಿ ಮಾಡತಕ್ಕಂತಹ ಮಹಾಗಣಪತಿ ದೇವರು ಹಾಗೂ ಸಮಸ್ತ ದುರಿತಗಳನ್ನ ಪರಿಹರಿಸಿ ಸ್ಕಂದ ಮಾತೆಯಾಗಿ ಸಕಲ ಸೌಭಾಗ್ಯಗಳನ್ನ ಅನುಗ್ರಹಿಸಿ ದುರ್ಗಾ ದೇವಿಯ ಹಾಗೆ ಸಮಸ್ತ ನಾಗದೋಷಗಳನ್ನ ಪರಿಹರಿಸಿ ಆರೋಗ್ಯ, ಸಂತಾನ, ಸಂಪತ್ತುಗಳನ್ನ ಅನುಗ್ರಹಿಸುವ ನಾಗದೇವರು ಹಾಗೆ ಅಧರ್ಮವನ್ನ ಮೆಟ್ಟಿ ನಿಂತು ಧರ್ಮವನ್ನ ಎತ್ತಿ ಹಿಡಿದ ಶ್ರೀ ಕ್ಷೇತ್ರದ ಧರ್ಮ ರಕ್ಷಕನಾಗಿ ಧರ್ಮ ದೈವ ಜುಮಾದಿ ಭಕ್ತರಿಂದ ಪೂಜಿಸಲ್ಪಡ್ತಾ ಇದ್ದಾರೆ. ಇನ್ನು ಈ ಕ್ಷೇತ್ರದ ಇತಿಹಾಸವನ್ನ ನೋಡುವುದಾದ್ರೆ, ತೋಕೂರು ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರವನ್ನ ಸುಮಾರು 12ನೇ ಶತಮಾನದಲ್ಲಿ ಸ್ಥಾಪಿಸಲಾಗಿದೆ ಅನ್ನುವ ಅಂದಾಜಿದೆ. ಸುಮಾರು 800 ವರ್ಷಗಳ ಇತಿಹಾಸ ಈ ಕ್ಷೇತ್ರಕ್ಕಿದೆ. ಅದರಂತೆ ಮುಲ್ಕಿ ಸೀಮೆಯಲ್ಲಿ ಜೈನ ರಾಜಮನೆತನದ ಸಾವಂತರ ಅರಸರ ಆಳ್ವಿಕೆಯಲ್ಲಿ ತುರ್ಕಿಯರು ಬಹಳವಾಗಿ ವಾಸವಾಗಿದ್ದ ತೋಕೂರು ಗ್ರಾಮದಲ್ಲಿ ಅಪರಾಧ ಮತ್ತು ಅನಾಚಾರಗಳು ಹೆಚ್ಚಾದ ಸಂದರ್ಭದಲ್ಲಿ ಒಮ್ಮೆ ಒಬ್ಬ ಮುಗ್ಧ ಬ್ರಾಹ್ಮಣ ತನ್ನ ಸಾಕು ದನಗಳನ್ನ ಉತ್ತರ ದಿಕ್ಕಿನಲ್ಲಿರುವ ಗುಡ್ಡಗಾಡಿಗೆ ಕರೆದುಕೊಂಡು ಹೋಗಿ ಹುಲ್ಲು ಮೇಯಿಸ್ತಾ ಇದ್ದ. ಆ ದನಗಳು ಕಾಡಿನ ನಡುವೆ ಇರುವ ಒಂದು ಕೆರೆಯಲ್ಲಿ ನೀರು ಕುಡಿದು ಅಲ್ಲೇ ದಣಿವಾರಿಸ್ತಾ ಇತ್ತು. ಹೀಗೆ ಎಂದಿನಂತೆ ಮುಗ್ಧ ಬ್ರಾಹ್ಮಣ ತನ್ನ ದನಗಳನ್ನ ಮೇಯಿಸುವ ಸಂದರ್ಭದಲ್ಲಿ ಕೆರೆಯ ಹತ್ತಿರ ಅತ್ಯಂತ ವರ್ಚಸ್ಸುಳ್ಳ ಸುಂದರ ಅಪರಿಚಿತ ಬಾಲ ಬ್ರಹ್ಮಚಾರಿಯೊಬ್ಬ ನಾನು ನಿಮ್ಮ ಜೊತೆ ಬರ್ಲೆ ಅಂತ ಕೇಳ್ತಾನೆ. ಆಗ ಆ ಮುಗ್ಧ ಬ್ರಾಹ್ಮಣ ಬರೋದಾಗಿ ಹೇಳ್ತಾರೆ. ತಕ್ಷಣ ಬಾಲ ಬ್ರಹ್ಮಚಾರಿ ಸಂತಸದಿಂದ ದನಗಳ ಜೊತೆ ಮುಗ್ಧ ಬ್ರಾಹ್ಮಣನ ಜೊತೆ ಬರ್ತಾನೆ. ಸ್ವಲ್ಪ ದೂರ ಸಾಗಿದ ನಂತರ ಬಾಲಕ ನಡೆಯುವ ಶಬ್ದವೇ ಬರೋದಿಲ್ಲ. ಹಿಂತಿರುಗಿ ನೋಡುವಾಗ ಬಾಲ ಬ್ರಹ್ಮಚಾರಿ ಅದೃಶ್ಯನಾಗಿದ್ದ. ಈ ವಿಚಾರವನ್ನ ಊರಿನ ಗಣ್ಯರ ಹತ್ರ ಮತ್ತು ಸೀಮೆಯವರಿಗೆ ತಿಳಿಸಿದಾಗ ಸಂತಾನ ಹೊಂದಿರದ ಅರಸರಿಗೆ ರಾತ್ರಿ ಸ್ವಪ್ನದಲ್ಲಿ ಶ್ರೀ ಸುಬ್ರಹ್ಮಣ್ಯ ದೇವರು ಮಾಣಿ ಅದೃಶ್ಯನಾದ ಜಾಗದಲ್ಲಿ ಸುಬ್ರಹ್ಮಣ್ಯ ದೇವರ ಮೂರ್ತಿಯನ್ನ ಸ್ಥಾಪಿಸಿ ಪೂಜಿಸಿದಲ್ಲಿ ನಿನಗೆ ಸಂತಾನ ಪ್ರಾಪ್ತಿಯಾಗುವುದು ಅಂತ ಹೇಳ್ತಾರೆ. ಶ್ರೀ ದೇವರ ಮೇಲೆ ಅಪಾರ ವಿಶ್ವಾಸದಿಂದ ಸುಂದರವಾದ ಶ್ರೀ ಸುಬ್ರಹ್ಮಣ್ಯ ದೇವರ ಮೂರ್ತಿಯನ್ನ ಋಷಿಗಳಿಂದ ಪ್ರತಿಷ್ಠಾಪಿಸಿ ವಿಪ್ರರಿಂದ ಪೂಜಿಸಿ ಸಂತಾನ ಭಾಗ್ಯ ಪಡೆದ ಇತಿಹಾಸ ಇದೆ. ಶ್ರೀ ತೋಕೂರು ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ನೆಲೆಸಿರುವ ಮಹಾಗಣಪತಿ ದೇವರು ತೋಕೂರು ಗುತ್ತುವಿನಿಂದ ನಾಗಬನದಿಂದ ತಂದು ಪ್ರತಿಷ್ಠಾಪಿಸಿದ ಇತಿಹಾಸ ಇದೆ. ಹಾಗೆ ಈ ಕ್ಷೇತ್ರದಲ್ಲಿರುವ ದುರ್ಗಾ ದೇವಿ ದೇವರನ್ನ ದೇವಳದ ತಂತ್ರಿಯವರ ಮನೆತನವಾದ ಶಿಬರೂರು ತಂತ್ರಿ ಮನೆತನದಿಂದ ತಂದಿರೋದಾಗಿ ಇತಿಹಾಸವಿದೆ ಮತ್ತು ಈ ಉಲ್ಲೇಖ ಅಷ್ಟಮಂಗಳ ಪ್ರಶ್ನೆಗಳಲ್ಲೂ ಕೂಡ ಗೋಚರಿಸಿದೆ. ಏನೋ ಸಂಸ್ಕೃತದಲ್ಲಿ ತೋಕ ಅಂದ್ರೆ ಮಾಣಿ ಅಥವಾ ಬಾಲ ಬ್ರಹ್ಮಚಾರಿ ಎಂದರ್ಥ. ತೋಕ ಬಂದು ನೆಲೆಸಿದ ಸ್ಥಳವನ್ನ ತೋಕೂರು ಎಂಬುದಾಗಿ ಹಿರಿಯರು ಅನ್ವರ್ಥ ಮಾಡಿದ್ದಾರೆ ಅನ್ನುವುದು ಈ ದೇವಾಲಯದ ಮಾತು. ಉತ್ತರ ದಿಕ್ಕಿನ ಕಾಡಿನ ನಡುವೆ ಪೂಪಾಡಿ ಕಟ್ಟೆಯ ಹತ್ತಿರ ಇರುವೆಕೆರೆಯ ಬಳಿ ಮಾಣಿ ಇದ್ದ ಸ್ಥಳ ಕೆರೆಕಾಡು ಎಂದಾಯಿತು. ಅವತ್ತಿನಿಂದ ಶ್ರೀ ದೇವರ ಉತ್ಸವದ ಸಮಯದಲ್ಲಿ ಅವಭೃತಕ್ಕೆ ಇದೇ ಪುಣ್ಯ ತೀರ್ಥ ಕೆರೆಗೆ ಹೋಗಿ ಜಳಕ ಮಾಡುವ ಸಂಪ್ರದಾಯವಿದೆ. ಅಲ್ಲಿಂದ ಊರಿನ ಸಮಸ್ತರ ಕಷ್ಟಗಳು ಪರಿಹಾರವಾಯಿತು ಅನ್ನೋದು ಗುರು ಹಿರಿಯರ ಮಾತು. ಏನೋ ಇಲ್ಲಿಯ ಪುರಾಣವನ್ನ ತಿಳಿಯೋದಾದ್ರೆ, ಶಿವನ ಪತ್ನಿ ದಾಕ್ಷಾಯಿಣಿಯ ಜನಕ ದಕ್ಷ ಪ್ರಜಾಪತಿಯು ದಕ್ಷ ಯಜ್ಞದಲ್ಲಿ ಶಿವನಿಗೆ ಆಮಂತ್ರಣವನ್ನ ನೀಡದೆ ಯಜ್ಞದಲ್ಲಿ ಆಹುತಿ ಕೊಡದ ಅವಮಾನ ತಡೆದುಕೊಳ್ಳದ ಶಿವನ ಅರ್ಧಾಂಗಿ ದಾಕ್ಷಾಯಿಣಿ ಮನನೊಂದು ಯಜ್ಞಕ್ಕೆ ಹಾರಿ ಪ್ರಾಣತ್ಯಾಗ ಮಾಡ್ತಾಳೆ. ಆ ಸಂದರ್ಭದಲ್ಲಿ ಲೋಕಕಂಟಕನಾಗಿದ್ದ ತಾರಕಾಸುರನು ಇದುವೇ ಒಳ್ಳೆಯ ಸಂದರ್ಭ ಎಂದು ತಿಳಿದು ಶಿವನಿಗೆ ಹುಟ್ಟುವ ಮಗನಿಂದ ತನಗೆ ಮರಣ ಬರಲಿ ಎಂದು ಬ್ರಹ್ಮನಿಂದ ವರವನ್ನ ಪಡೀತಾನೆ. ಆಗ ಎಲ್ಲ ದೇವಾದಿ ದೇವತೆಗಳು ಋಷಿ ಮುನಿಗಳು ಪ್ರಾರ್ಥನೆಯಂತೆ ದಾಕ್ಷಾಯಿಣಿ ಮತ್ತೆ ಪರ್ವತರಾಜನ ಮಗಳು ಪಾರ್ವತಿಯಾಗಿ ಶಿವನೇ ಮತ್ತೆ ಪತಿಯಾಗಿ ಬರುವಂತೆ ತಪಸ್ಸು ಮಾಡಿ ಶಿವ ಪಾರ್ವತಿಯರ ವಿವಾಹವಾಗಿ ಸುಬ್ರಹ್ಮಣ್ಯ ಜನಿಸ್ತಾನೆ. ಸಿಂಧೂರ ಬಣ್ಣದ ಸೂರ್ಯನ ಕಿರಣಗಳಂತೆ ಕಂಗೊಳಿಸುವ ದಿವ್ಯವಾದ ಆಭರಣಗಳನ್ನ ಧರಿಸಿರುವ, ಶಕ್ತಿ ಆಯುಧವನ್ನ ಅಭಯ ಹಸ್ತವನ್ನ ಹೊಂದಿರುವ, ಆರು ಮುಖಗಳನ್ನ ಹೊಂದಿರುವ, ಮಯೂರ ವಾಹನವನ್ನ ಹೊಂದಿರುವ, ಸೂಕ್ಷ್ಮ ತೀಕ್ಷ್ಣ ಬುದ್ಧಿ ಸುಜ್ಞಾನ ಹೊಂದಿರುವ, ಸರ್ವ ಸಿದ್ಧಿಗಳನ್ನ ಅನುಗ್ರಹಿಸುವ ಸುಬ್ರಹ್ಮಣ್ಯನನ್ನ ಎಲ್ಲ ದೇವಾದಿ ದೇವತೆಗಳು ಸ್ತುತಿಸಿದಾಗ ಸ್ಕಂದನನ್ನ ಒಲಿದು ತಾರಕಾಸುರನ ವಧೆ ಮಾಡಿ ಇಡೀ ಜಗತ್ತನ್ನ ಶ್ರೀ ಸುಬ್ರಹ್ಮಣ್ಯ ರಕ್ಷಣೆ ಮಾಡ್ತಾರೆ.
ಹಾಗೆ ಒಮ್ಮೆ ಋಷಿಗಳನ್ನ ಅವಮಾನ ಮಾಡಿದ ಪ್ರಾಯಶ್ಚಿತಕ್ಕೆ ಮನನೊಂದು ತಾನು ಸರ್ಪ ಜನ್ಮವನ್ನ ತಾಳಿ ನಾಗದೇವರ ರೂಪದಲ್ಲಿರುವಾಗ ಹರಿಹರರ ಉಪದೇಶದಂತೆ ಸ್ಕಂದ ಮಾತೆಯು ಪಂಚಮಿ ವ್ರತಗಳನ್ನ ಹಾಗೂ ಷಷ್ಠಿ ವ್ರತವನ್ನ ಮಾಡಲು ಸುಬ್ರಹ್ಮಣ್ಯನು ಮತ್ತೆ ತನ್ನ ನಿಜ ರೂಪಧಾರಣೆಯನ್ನ ಮಾಡಿ ಎಲ್ಲರನ್ನ ಅನುಗ್ರಹಿಸಿದ್ದಾರೆ. ಇದಿಷ್ಟು ಶ್ರೀ subramaniya ದೇವಸ್ಥಾನ ತೋಕೂರು ಇಲ್ಲಿಯ ಇತಿಹಾಸ.